ಎಲ್ಲರಿಗೂ ನಮಸ್ಕಾರ ಬರುವ ಎಲ್ಲರಿಗೂ ಮೋಸ್ಟ್ಲಿ ಹೊಟ್ಟೆ ಅಸ್ವಸ್ಥ ಇದೆ ಅನ್ಸ್ತಾ ಇದೆ ಒಂದ್ ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸ್ಬಿಡ್ತೀವಿ ಬೇಜಾರು ಮಾಡ್ಕೋಬೇಡಿ ಎಲ್ಲರೂ ಕ್ಷಮಿಸಬೇಕು ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯ ವ್ಯಕ್ತಿಗಳೇ ವೇದಿಕೆ ಮುಂಭಾಗದಲ್ಲಿರುವಂತ ನನ್ನ ಅಕ್ಕ ತಂಗಿಯೇ ತಾಯಿ ಅಂದರೆ ಮತ್ತು ಪತ್ರಿಕಾ ಮೆಂಟ್ರೆ ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯನ್ನು ಒಂಬತ್ತು ಪಂಚಾಯತಿಗಳಿಗೆ ಒಂಬತ್ತು ಪಂಚಾಯತಿಗಳಿಗೆ ನಾವು ಕರೆದಿದೀವಿ ಒಂದೇ ಕಡೆ ಮಾಡಿದ್ರೆ ನೂಕು ನೂಕಲಾಗುತ್ತೆ ಎಲ್ಲ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಆಮೇಲೆ ಎಲ್ಲರಿಗೂ ಸೇರಬೇಕನ್ನೋ ಉದ್ದೇಶದಿಂದ ಎಲ್ಲರ ಮುಖಂಡರ ಸಲಹೆ ಮೇರೆಗೆ ಇವತ್ತು ಅದನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ ಈಗ ನಿಮ್ಮನ್ನು ಪೂರ್ವವಾಗಿ ಸಭೆ ಕರೆದಿರುವುದು ಮುಖ್ಯವಾಗಿ ನೀವು ಯಾವ ತರ ಆ ಕಾರ್ಯಕ್ರಮದಲ್ಲಿ ಏನು ನಿಮಗೆ ಕೆಲಸ ಅನ್ನೋದಕ್ಕೆ ಈಗಾಗಲೇ ನಾವು ಮೊದಲು ಹೇಳಿದ್ವಿ ಸ್ವಲ್ಪ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ವಿಷಯಗಳು ಆಡಕ್ತವೆ ಎಲ್ಲ ವಿಷಯಗಳು ಎಲ್ಲ ಹೇಳಿದ್ದಾರೆ ನಾನು ಈ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ಮಾತ್ರ ಸ್ವಲ್ಪ ವಿವರಿಸ್ತೀನಿ ಈಗ ನೀವಿಲ್ಲ ಬಂದಿರೋರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಂದಿನ ಲೀಡರ್ಗಳು ಮಹಿಳಾ ಲೀಡರ್ಗಳ ನೀವೇ ನಮ್ಮದ ಯಾವುದೇ ಎಲೆಕ್ಷನ್ಗಳಾಗ್ಲಿ ಯಾವುದೇ ಕಾರ್ಯಕ್ರಮಗಳಾಗ್ಲಿ ನಿಮ್ಮ ಮುಖಾಂತರನೇ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಏನೇ ಕಾರ್ಯಕ್ರಮಗಳು ನಿಮ್ಮ ಮುಖಾಂತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ನಿಮ್ಮ ಎಲ್ಲಾ ಫೋನ್ ನಂಬರ್ಗಳು ಸಹ ನಾವು ಇಟ್ಕೊಂಡಿದೀವಿ ಇನ್ನು ಇಲ್ಲಿ ಬಂದಿರುವಂತವ್ರು ಯಾರಾದ್ರೂ ಇಲ್ಲದೇ ಇದ್ರು ಕೊಡ್ಬೋದು ಇನ್ನು ಕೆಲವು ಕೊಟ್ಟರು ಕೂಡ ಕೆಲವು ಬಂದಿಲ್ಲ ಅನ್ಸುತ್ತೆ ನಮ್ಮಲ್ಲಿ ಮುನ್ನೂರ ಜಿಲ್ಲರೆ ಒಂಬತ್ತು ಪಂಚಾಯತ್ಗೆ ಮುನ್ನೂರ ಜಿಲ್ಲರೆ ಇದೆ ಬಟ್ ಇನ್ನು ಸ್ವಲ್ಪ ಕಡಿಮೆ ಇದೆ ಅನಿಸ್ತಾ ಇದೆ ನೋಡ್ತೀವಿ ಲಾಸ್ಟ್ ಚೆಕ್ ಮಾಡೋಣ ಈಗ ನಿಮ್ಮ ಒಂಬತ್ತು ಪಂಚಾಯಿತಿಗಳಲ್ಲಿ ಒಂದೊಂದು ಪಂಚಾಯತಿಗೆ ಈಗ ನೋಡಿ ಇಲ್ಲಿ ಕೂತಿದ್ರ ಈ ಕಡೆ ಸಪ್ರೇಟ್ ಕೂತಿದ್ರ ಈ ಕಡೆ ಸಪ್ರೇಟ್ ಕೂತಿದ್ರ ನೀವು ಬಂದಾಗ ಸೇಮ್ ಅದೇ ತರನೇ ಸಪ್ರೇಟ್ ಸಪ್ರೇಟ್ ಬ್ಯಾರಿಕೇಡ್ಸ್ ಇರುತ್ತೆ ಈಗ ಒಂಬತ್ತು ಪಂಚಾಯತಿ ಈಗ ಒಂಬತ್ತು ಪಂಚಾಯತಿ ಅಂದ್ರೆ ಈಗ ಇಬ್ನಿ ಒಂದು ಬೇರೆ ಒಬ್ರು ಎಬ್ಣಿ ಬೇರೆ ಬೈಕೂರು ಬೇರೆ ಮುಷ್ಟೂರು ಮುದುಗಿರಿ ಅಂಬ್ಲಿಗಲ್ಲು ನಂಗಲಿ ನಂಗ್ಲಿ ರಾಜೇಂದ್ರ ಈಗ ಒಂಬತ್ತು ಪಂಚಾಯತ್ಗಳಿದೆ ಒಂಬತ್ತು ಪಂಚಾಯಿತಿಗಳಿಗೂ ಗಳಿಗೂ ಸಪರೇಟ್ ಸಪರೇಟ್ ಬೋರ್ಡ್ ಹಾಕಿರ್ತೀವಿ ಸಪರೇಟ್ ಸಪರೇಟ್ ಬೋರ್ಡ್ ಹಾಕಿರ್ತೀವಿ ನೀವು ನಿಮ್ಮ ಪಂಚಾಯತಿ ಆಸನಗಳಲ್ಲೇ ಕುತ್ಕೋಬೇಕು ಯಾಕಂದ್ರೆ ಹದಿನೈದು ಸಾವಿರ ಜನ ಮಹಿಳೆ ಇರ್ತಾರೆ ಅಲ್ಲಿ ತಿರ್ಗಾ ನೂಗ್ ನುಗ್ಲಾಗುತ್ತೆ ಅದಕ್ಕೋಸ್ಕರ ಕಷ್ಟ ಆಗುತ್ತೆ ನೀವು ನಿಮ್ಮ ಪಂಚಾಯತಿ ಬೋರ್ಡ್ ಎಲ್ಲಿದೆಯೋ ಆ ಆಸನಗಳಲ್ಲಿ ಮಾತ್ರ ನೀವು ಕೂಡಿಸ್ಬೇಕು ಆ ಕೂಡಿಸುವ ಜವಾಬ್ದಾರಿ ನಿಮ್ಮದು ನಿಮ್ಮ ನಿಮ್ಮ ಪಂಚಾಯಿತಿ ನಿಮ್ಮ ನಿಮ್ಮ ಊರ್ಗಳಿಂದ ಬರುವಂತ ಹೆಣ್ಣು ಮಕ್ಕಳನ್ನ ಆ ಆಸನಗಳಲ್ಲಿ ಕೂಡಿಸುವ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ ಆಮೇಲೆ ನಿಮ್ಮ ಏನಾದ್ರೂ ನಾವು ಕೆಲಸ ಇರ್ಬೇಕಾದ್ರೆ ನಿಮ್ಮನ್ನ ಬಿಡಿಸುದಕ್ಕೋಸ್ಕರ ನಿಮಗೆ ಒಂದು ಕಲರ್ ಎರಡು ಕಲರ್ ಮೂರ್ ಕಲರ್ ತಗೊಂಡಿದೀನಿ ಆ ಮೂರ್ ಕಲರ್ ಸ್ಯಾರಿಗಳು ಕೊಟ್ಟಿರ್ತೀನಿ ಆ ಮೂರ್ ಕಲರ್ ಸ್ಯಾರಿನ ಸ್ಟಿಚ್ ಮಾಡಿಕೊಂಡು ನೀವು ಆ ಸ್ಯಾರಿನ ಹುಡ್ಕೊಂಡ್ ಬರ್ಬೇಕು ನಿಮಗೆ ಅಲ್ಲಿ ಕೂಡ ನೀವು ತಿರ್ಗಾ ನಮಗ್ ಅನ್ಕೋಬೇಡಿ ಇದು ಬೋನಸ್ ಇದು ಬೋನಸ್ ನಮಗೆ ಅಲ್ಲಿ ಕೂಡ ನಿಮಗೆ ಕೊಡ್ತೀವಿ ತಿರ್ಗಾ ನೀವು ಅಲ್ಲಿ ಅವ್ರಿಗೆ ಮಾತ್ರ ಕೊಡ್ತಾರೆ ನಾವು ಕೊಡಲ್ಲ ಅಂತಲ್ಲ ನಿಮಗ್ ಕೂಡ ನೀವು ಅಲ್ಲಿ ಕೊಡ್ತೀವಿ ಫಸ್ಟ್ ಬಂದಿರುವ ಅತಿಥಿಗಳನ್ನ ನೀವು ಫಸ್ಟ್ ನೀವು ಕರ್ಕೊಂಡ್ ನೀವು ಕೊಟ್ಬಿಡಿ ಆಮೇಲೆ ನೀವು ನಿಮ್ಮಲ್ಲಿ ಎಷ್ಟು ಸೇರ್ಬೇಕು ಅನ್ನೋದು ನಾವು ಮೊದಲೇ ಲಿಸ್ಟ್ ತಗೊಂಡಿರ್ತೀವಿ ಲಿಸ್ಟ್ ಪ್ರಕಾರ ನಾವು ಕೊಡ್ತೀವಿ ಎಷ್ಟೇ ಜನ ಬಂದ್ರು ಅಲ್ಲಿ ನಿಮ್ಗೆ ಸಾರಿ ಕಮ್ಮಿ ಬರಲ್ಲ ಅಷ್ಟೊಂದು ಅಡಿಷನಲ್ ಆಗಿ ಹಾಕಿಕೊಂಡಿರ್ತೀವಿ ನೀವ್ ಯಾವುದೇ ಕಾರಣಕ್ಕೂ ಗಡಿಬಿಡಿ ಮಾಡ್ಕೋಬೇಡಿ ನೂಕು ನುಗ್ಗಲ್ ಮಾಡ್ಕೋಬೇಡಿ ನಿಧಾನ ಯಾವುದೇ ಕಾರಣಕ್ಕೂ ಯಾವ್ದಾದ್ರು ಗಾಬರಿ ಆದ್ರೂನು ಕಾರಣಕ್ಕೂ ಎದ್ದೇಳ್ಬಾರ್ದು ಯಾಕಂದ್ರೆ ಎಷ್ಟು ಜನ ಇದ್ರು ಅಷ್ಟು ಜನಕ್ಕೆ ನಾವು ಅಡಿಷನಲ್ ಸ್ಟಾಕ್ ಇಟ್ಕೊಂಡಿರ್ತೀವಿ ದಯವಿಟ್ಟು ಅಲ್ಲಿ ಬಂದಾಗ ತುಂಬಾ ಜನ ಇರ್ತಾರೆ ತುಂಬಾ ಜನ ಇದ್ದಾಗ ನೀವು ನಿಮ್ಮ ಪಂಚಾಯಿತಿಗಳಿಂದ ನಿಮ್ಮ ಅಲ್ಲಿಗಳಿಂದ ಬಂದಿರೋರಿಗೆ ಕ್ಲೀನ್ ಆಗಿ ಹೇಳ್ಬೇಕು ಯಾವ್ದೇ ಕಾರಣಕ್ಕೂ ಹೆಜ್ಜೆಬಾರದು ಕೂತ್ಕೊಳ್ಬೇಕು ನಾವು ತಂದು ಕೊಡ್ತೀವಿ ಅಂತ ನೀವು ಹೋಗಿ ತಂದ್ಕೊಡ್ಬೇಕು ನಿಮಗೆ ಒಂದು ಕೌಂಟರ್ ಕೊಟ್ಟಿರ್ತೀವಿ ನೀವು ನಿಮ್ಮ ನಿಮ್ಮ ಪಂಚಾಯತಿಗೆ ನಿಮಗೆ ಒಂದು ಕೌಂಟರ್ ಕೊಟ್ಟಿರ್ತೀವಿ ಆ ಕೌಂಟರ್ ಹತ್ರ ಹೋಗಿ ನೀವು ತಗೋಬೇಕು ತಗೋ ಬಂದು ಅಲ್ಲಿ ನಿಮ್ಮ ಲೀಡರ್ ಇರ್ತಾರೆ ನಿಮ್ಮ ಪಂಚಾಯತಿ ಲೀಡರ್ ಗಂಡು ಮಕ್ಕಳನ್ನ ಇರ್ತೀವಿ ಇಲ್ಲ ಹೆಣ್ಣು ಮಕ್ಕಳನ್ನೇ ಇರ್ತೀರಿ ಅಲ್ಲಿ ಆ ಹೆಣ್ಣು ಮಕ್ಕಳು ಎತ್ತು ಕೊಡ್ತಾರೆ ಎತ್ತು ಕೊಟ್ಟ ಮೇಲೆ ನೀವು ಒಂದ್ ಕಡೆಯಿಂದ ನೋಡಿ ಈ ಕಡೆಯಿಂದ ಬಂದು ಕೂತಿರ್ತೀರ ನಾವು ಆ ಕಡೆಯಿಂದ ಎಕ್ಸಿಟ್ ಮಾಡ್ತೀವಿ ಅಲ್ಲಿ ಕೊಡ್ತಾ ಇದ್ರೆ ಒಬ್ಬೊಬ್ಬರು ಆಚೆ ಹೋಗ್ತಾರೆ ಎಕ್ಸಿಟ್ ಇನ್ನು ಒಂದ್ ಕಡೆ ಔಟ್ ಒಂದ್ ಕಡೆ ಒಂದ್ ಕಡೆ ಬಂದು ಕೂತ್ಕೊಂತೀರಾ ನೀವು ಕೊಡುವಾಗ ಒಂದ್ ಕಡೆಯಿಂದ ಕೊಟ್ಟು ಆಚೆ ಆಚೆ ಕಳಿಸ್ತೀವಿ ಆಮೇಲೆ ಯಾರಾದ್ರೂ ಎರಡು ಮೂರು ಎತ್ಕೊಂಡು ಹೋಗ್ತಾ ಇದ್ರೆ ಕುಸಿತ ಮಾಡ್ಬೇಕು ಎರಡು ಮೂರು ಎತ್ಕೊಂಡು ಹೋಗಕ್ಕೆ ಬಿಡಬಾರ್ದು ಯಾಕಂದ್ರೆ ನಾವು ಆ ಗಡಿಬಿಡಿಯಲ್ಲಿ ನಮ್ಗೆ ಗೊತ್ತಾಗಲ್ಲ ನೀವು ಇವತ್ತು ಶಿಸ್ತು ಸಿಪಾಯಿಗಳಂತೆ ನೀವು ಕೆಲಸ ಮಾಡ್ಬೇಕಾಗುತ್ತೆ ಆನೆಸ್ಟ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ ಯಾಕಂದ್ರೆ ನಾ ಕಾಂಗ್ರೆಸ್ ಪಕ್ಷದ ನೀವು ಶಿಸ್ತುಗಳ ಸಿಪಾಯಿಗಳು ನೀವು ಸುಮ್ನೆ ಈಗ ಇಲ್ಲಿ ಕಲದಿರೋ ಮಹಿಳೆಯರಿದ್ರು ನೀವು ಮುಂದಿನ ಕಾರ್ಯಕ್ರಮಗಳೆಲ್ಲ ನೀವು ಕೂಡ ನಾಳೆ ಬೆಳಗ್ಗೆ ಯಾವುದೇ ಲೋಕಲ್ ಎಲೆಕ್ಷನ್ ಬಂದ್ರೆ ಇಲ್ಲಿ ನೀರವರು ಎಲ್ಲಾ ರೀತಿಯೂ ಅಭ್ಯರ್ಥಿಗಳಾಗಿರ್ಬೋದು ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಅವಕಾಶಗಳು ಬರ್ಬೋದು ಅದರಿಂದ ಎಲ್ಲ ಆಗಿ ನೀವು ಕೆಲಸ ಮಾಡಬೇಕಾಗತ್ತೆ ಒಂದು ಕಡೆಯಿಂದ ಬಂದ್ರೆ ಒಂದು ಕಡೆಯಿಂದ ಆಚೆ ಹೋಗ್ಬೇಕು ಹೋಗ್ತಾರೆ ಪ್ರೋಗ್ರಾಮ್ ಎಲ್ಲ ಎರಡ್ ಅವರ್ ಮೂರು ಅವರ್ ಪ್ರೋಗ್ರಾಮ್ ಇರುತ್ತೆ ದಯವಿಟ್ಟು ಸ್ವಲ್ಪ ಅಲ್ಲಿ ಲೇಟ್ ಆಗಬಹುದು ನೀವು ಕುತ್ಕೊಳ್ಳೋವಾಗ್ಲೇ ಊಟ ಮಾಡ್ಕೊಂಡು ಕುತ್ಕೋಬೇಡಿ ಯಾಕಂದ್ರೆ ಲೇಟ್ ಆದ್ರೆ ತಿರ್ಗ ಹೊಟ್ಟೆ ಹಸ್ತಾ ಇದೆ ಅಂತ ಇದ್ದೇಳ ಹೋಗೋದು ಅದೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಊಟ ಇರುತ್ತೆ ಅದರಿಂದ ನೀವು ಬೆಳಗ್ಗೆ ಬಂದ ತಕ್ಷಣ ಊಟ ಮಾಡ್ಕೋಬೇಡಿ ಯಾಕಂದ್ರೆ ತಿರ್ಗಾ ಸ್ವಲ್ಪ ಲೇಟ್ ಆದ್ರೂ ನಡೀತದೆ ಊಟ ಮಾಡ್ಕೊಂಡು ನೀವು ಕುತ್ಕೊಂಡ್ರೆ ಸ್ವಲ್ಪ ಹೊತ್ತು ಇರ್ಬೋದು ಇಲ್ಲ ಎರಡು ಗಂಟೆಗೆ ಊಟ ಮಾಡೋಣ ಎರಡು ಗಂಟೆಗೆ ಕರೆಕ್ಟ್ ಆಗಿ ಪ್ರೋಗ್ರಾಮ್ ಅಲ್ಲಿ ಇರ್ತೀವಿ ಅವಾಗ ಹೊಟ್ಟೆ ಇಷ್ಟೆ ಅದರಿಂದ ನೀವು ದಯವಿಟ್ಟು ಹತ್ರ ಮಾಡ್ಕೋಬೇಡಿ ಬಂದ ತಕ್ಷಣ ಊಟ ಮಾಡ್ಕೊಳ್ಳಿ ಊಟ ಮಾಡ್ಕೊಂಡು ಬಂದು ಕೂತ್ಕೊಳ್ಳಿ ಬರ್ತಾಯ್ತಾ ನೀವು ಪಂಚಾಯತ್ಗಳಲ್ಲಿ ನೀವು ಮಾಡ್ಕೋಬೇಕು ಅದು ನಾವು ಸಪ್ರೇಟ್ ಸಪ್ರೇಟ್ ಬೋರ್ಡ್ ನೀವು ಹೇಳ್ತೀವಿ ಯುವ ಕಾಂಗ್ರೆಸ್ ಅವರು ದಯವಿಟ್ಟು ಯುವ ಕಾಂಗ್ರೆಸ್ ಅವರು ಇಲ್ಲಿ ಇದಾರೆ ಕೆಲವರು ನೀವು ಅಷ್ಟೇ ಶಿಸ್ತರ ಸಿಪಾಯಿಗಳಾಗಿ ಅಲ್ಲಿ ನೀವು ಬ್ಯಾರಿಕೇಡ್ಸ್ ಹತ್ರ ಯಾವ ತರ ಅವ್ರನ್ನ ಕಳಿಸಬೇಕು ಅಂತ ಅಲ್ಲಿಗಳಿಂದ ಜನ ಬಂದಿರ್ತಾರೆ ಅವ್ರಿಗೆ ಇಲ್ಲಿ ಊಟ ಇಲ್ಲಿ ಯಾವ ತರ ಕುತ್ಕೋಬೇಕು ಅಂತ ಯುವ ಕಾಂಗ್ರೆಸ್ ಅವ್ರೆಲ್ಲ ಸಪೋರ್ಟ್ ಮಾಡಬೇಕು ಯಾವುದೇ ಕಾರಣಕ್ಕೂ ಗಲಾಟೆಗಳಿಗೆ ಅವಕಾಶ ಕೊಡಬಾರ್ದು ಆಮೇಲೆ ಎಲ್ಲಾದ್ರೂ ಸಣ್ಣ ಪುಟ್ಟ ಇದ್ರೂ ಅದನ್ನ ನೀವು ಯುವಕ ಅವರು ಸ್ವಲ್ಪ ಹೇಳ್ಬೇಕು ದಯವಿಟ್ಟು ಹದಿನಾರನೇ ತಾರೀಕು ಭಾನುವಾರ ಫಿಕ್ಸ್ ಮಾಡಿದೀವಿ ಹದಿನಾರನೇ ತಾರೀಕು ಭಾನುವಾರ ಯಂಗೇ ಮಾರ್ಕೆಟ್ ಒಂಬತ್ತು ಪಂಚಾಯತಿಗಳಿಗೆ ಮಾತ್ರ ಒಂಬತ್ತು ಪಂಚಾಯಿತಿಗಳಿಗೆ ಮಾತ್ರ ದೀರ್ಘ ಸಮೂಹ ಲೀಭಾವ ಕಾರ್ಯಕ್ರಮ ಒಟ್ಟಲ್ಲಿ ಫಸ್ಟ್ ಮೊದಲನೇದಾಗಿ ನಿಮಗೆ ಅಡ್ವಾನ್ಸ್ ಆಗಿ ಶುಭಾಶಯಗಳು ಹೇಳ್ಬೇಕಾಗಿತ್ತು ಮರ್ತು ಬಿಟ್ಟೆ ಸಾರಿ ಕ್ಷಮಿಸಬೇಕು ನಿಮಗೆ ನಾಳೆದು ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ ಅವತ್ತೇ ಮಾಡ್ಬೇಕು ಅನ್ಕೊಂಡು ಆದ್ರೆ ಎಲ್ಲ ನಮಗೆ ಎಲ್ಲ ಕೂಡು ಬರಲಿಲ್ಲ ಅವತ್ತು ಮಾಡಕ್ಕೆ ಅದರಿಂದ ಹದಿನಾರನೇ ತಾರೀಕು ಹಾಕೊಂಡಿದೀವಿ ನಿಮ್ಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಬ್ಬವಾಗಿ ನಿಮ್ಗೆ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಇದೀನಿ ನಾನು ಮರ್ತು ಬಿಟ್ಟು ಹೋಗ್ಲೇ ಸರಿ ಕ್ಷಮಿಸಬೇಕು ನೀವು ಶಿಕ್ಷೆ ಮಾಡಕ್ಕೆ ನಿಮಗೆ ಒಂಬತ್ತು ಹತ್ತು ದಿವಸ ಟೈಮ್ ಇದೆ ಪರವಾಗಿಲ್ಲ ಹೊಲಸ್ಕೊಂತ ದಯವಿಟ್ಟು ಎಲ್ಲರಿಗೂ ಸೇಮ್ ಕಲರ್ ಕೊಟ್ಟಿದ್ದಾರೆ ಅಂತ ನೀವು ಆತರ ಅಮಿತಾಭಾವಬೇಡಿ ಇಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳು ಅಂತ ಹೇಳ್ಬಿಟ್ಟು ಗುರುಸ್ತ ಮಾತ್ರ ಆತರ ನಾವು ಡಿಸಿಷನ್ ಎಲ್ಲ ನಮ್ಮ ಮುಖಂಡರು ತಗೊಂಡಿದ್ದಾರೆ ನಿಮಗೆ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಕಲರ್ ಕೊಡ್ತೀವಿ ಬೇರೆ ಬೇರೆ ಸಂಚಾರ ಕರ್ಕೊಂಡು ಬರಕ್ ಮತ್ತು ಕರ್ಕೊಂಡು ಹೋಗು ನಿಮ್ಮ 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 ಹಳ್ಳಿಗಳಿಂದ ನೀವು ಕರ್ಕೊಂಡ್ ಬಂದಿರ್ತಲ್ಲ ನೀವು ಅವ್ರಿಗೆ ಬರುವಾಗನೂ ಚೆಕ್ ಮಾಡ್ಕೋಬೇಕು ಹೋಗುವಾಗ ಚೆಕ್ ಮಾಡ್ಕೋಬೇಕು ಅವ್ರು ಬಗ್ಗೆ ಬರುವಾಗ ಎಷ್ಟು ಜನ ಬಂದಿದ್ದಾರೆ ಹೋಗುವಾಗ ಅಕಸ್ಮಾತ್ ಏನಾದ್ರು ಅವ್ರ ಕೆಲಸ ಇತ್ತು ಮುಲ್ಬಾರ್ಗಳಲ್ಲಿ ಏನಾದ್ರು ಹೋಗ್ತೀವಿ ಇಲ್ಲ ಬೇರೆ ಕೆಲಸ ಇದೆ ಅಂತಂದ್ರೆ ಅವ್ರು ನಿಮ್ ಪರ್ಮಿಷನ್ ತಗೊಂಡು ಹೋಗ್ಬೇಕು ಯಾಕಂದ್ರೆ ಅವ್ರಿಗ ಕಾಯ್ಕೊಂಡು ಬಸ್ ಇಲ್ಲೇ ಇರ್ತದೆ ಇಲ್ಲ ಇಲ್ಲೇ ಇರ್ತದೆ ನೀವು ಅದನ್ನು ಗಾಡಿ ಹತ್ತುವಾಗ್ಲೇ ಹೇಳ್ಬಿಡಿ ನಿಮ್ಗೆ ಏನಾದ್ರು ಬೇರೆ ಕೆಲಸ ಇದ್ರೆ ನಮ್ಗೆ ಹೋಗ್ಬೇಕು ಅಂತ ಅದಕ್ಕೋಸ್ಕರ ಗಾಡಿ ವ್ಯವಸ್ಥೆ ಇರುತ್ತೆ ಅದು ನೀವು ನಿಮ್ಮ ಜವಾಬ್ದಾರಿಯಿಂದ ನೀವು ಮುತುವರ್ಜಿಯಿಂದ ನೀವು ಗಾಡಿ ಹತ್ತುವಾಗ್ಲೇ ನೀವು ಏರ್ಬೇಕಾಗತ್ತೆ ಊಟದ ವ್ಯವಸ್ಥೆನೇ ಇರುತ್ತೆ ಮುಂದಿನ ದಿನಗಳಲ್ಲಿ ಈಗಾಗ ಪ್ರತಿ ಹಳ್ಳಿಯಿಂದ ಕರೆಸು ನಾವು ದೀರ್ಘ ಭಾವ ಕಾರ್ಯಕ್ರಮ ಮಾಡ್ತಾ ಇದೀವಿ ಇದೆಲ್ಲ ಒಂದ್ ಕಡೆ ನನ್ಗೆ ಮನಸ್ಸು ಸಮಾಧಾನ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ಶಶಿಕಲಾ ಹೇಳಿದರು ನಮಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ರ ಮನೆಗೆ ಅಂತ ತವರು ಮನೆಯವರು ಯಾವತ್ತು ಇದ್ರು ಮನೆಗೆ ಬಂದು ಕೊಡ್ತಾರೆ ಅದರಿಂದ ಮುಂದಿನ ವರ್ಷದಿಂದ ನಿಮ್ಮ ಮನೆಯೊಳಗೆ ನನ್ನ ಧರ್ಮ ಪತ್ನಿಯ ಜೊತೆಗೆ ಬಂದು ನಾನು ಅರಿಶಿನ ಕುಂಕುಮನ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಘೋಷಣೆ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ನಾನು ಕೊಡ್ತೀನಿ ನಿಮ್ಮನ್ನ ಕರೆದು ಅರ್ಶನ ಕೊಡುವುದು ಕಲ್ಪ ಕೊಡುವುದು ನನಗೆ ಸಮಾಧಾನ ಇಲ್ಲ ಆದ್ರೆ ಈಗ ಕಾರ್ಯಕ್ರಮಗಳನ್ನು ರೂಪಿಸಿದೀವಿ ಆದ್ರೆ ಈ ಕಾರ್ಯಕ್ರಮಗಳನ್ನು ಮುಂದೆ ತಲು ಬೇಡ ಈ ವರ್ಷ ಇದನ್ನು ನೀವು ಅನುಸರಿಸಿಕೊಳ್ಳಬೇಕು ಇದರಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ರೆ ಶ್ರಮಿಸಬೇಕು ನಿಮ್ಮ ಅಣ್ಣ ತಮ್ಮ ಅಂದ್ಕೊಂಡು ಕ್ಷಮಿಸಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಇನ್ನು ಮಾತಾಡೋದಿದೆ ಕೆಲವು ನಾನು ಮರ್ತಿರ್ತೀನಿ ದಯವಿಟ್ಟು ಕ್ಷಮಿಸಬೇಕಾಗತ್ತೆ ಈ ರೂಪರೇಷಗಳ ಬಗ್ಗೆ ನಾನು ಏನಾದರೂ ಮರೆತಿದ್ರೆ ನಮ್ಮ ಅಧ್ಯಕ್ಷರು ಇದನ್ನ ಹೇಳಬೇಕಾಗತ್ತೆ ದಯವಿಟ್ಟು ಈ ರೂಪರೇಷರ ಬಗ್ಗೆ ಎಲ್ಲ ಸ್ವಲ್ಪ ವಿವರವಾಗಿ ಕೊಡ್ಬೇಕಂತ ಆಮೇಲೆ ನನಗೆ ಇಷ್ಟು ಮಾತಾಡಕ್ಕೆ ನೀವೆಲ್ಲ ಅವಕಾಶ ಕೊಟ್ಟಿದ್ದೀರಾ ಕರೆದಾಗಿ ನಾನು ಒಂದು ಮಾತು ಹೇಳ್ತೀನಿ ನಮ್ಮ ಇವರು ನಮ್ಮ ರಾಜನ ಹೇಳಿದರು ನಮ್ಮ ಹೆಣ್ಣು ಮಕ್ಕಳನ್ನ ಎಲ್ಲಿ ಗೌರವಿಸಿತೋ ಅಲ್ಲಿ ಭಗವಂತ ನೆಲೆಸಿರುತ್ತಾನೆ ಅಂತ ಇದು ಆವತ್ತು ಮಾತ್ರ ಈ ದೇಶ ಡೆವಲಪ್ಮೆಂಟ್ ಆಗ್ತದೆ ಅಂತ ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ ಅದನ್ನು ನೀವು ಗೊತ್ತಿರ್ಕೋಬೇಕು ಈ ದೇಶದಲ್ಲಿ ಹೆಣ್ಣು ಮಕ್ಕಳು ಉದಾರ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಐದು ಭಾಗ್ಯಗಳನ್ನ ಕೊಟ್ಟಿದೆ ನಿಮಗೆ ಗೊತ್ತಿದೆ ಐದು ಭಾಗ್ಯಗಳನ್ನ ಹೆಣ್ಣು ಮಕ್ಕಳು ಉದಾರ ಆಗಬೇಕಂತ ಎಲ್ಲಾ ಮನೆಗಳು ಮುಂದೆ ಅಂತ ಹೇಳ್ಬಿಟ್ಟು